ಕಲಬುರಗಿ ಲೋಕಾಯುಕ್ತ ಕಚೇರಿ ಎಸ್ಪಿ ಜಾನ್ ಆಂಟೋನಿ ಅವರ ಮಾರ್ಗದರ್ಶನದಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದ ಗ್ರಾಮ ಪಂಚಾಯಿತಿ ಸೆಕ್ರೆಟರಿ. ಕಲಬುರಗಿ ಜಿಲ್ಲೆಯ ಮರ್ತೂರ್ ಗ್ರಾಮ ಪಂಚಾಯಿತಿ ಸೆಕ್ರೆಟರಿ ಲೋಕ ಬಲೆಗೆ. ಅಶೋಕ್ ಪಟ್ಶೆಟ್ಟಿ ಇಪ್ಪತ್ತು ಸಾವಿರ ಲಂಚ ಪಡೆಯುವಾಗ ದಾಳಿ. ಪರಶುರಾಮ್ ರಾಥೋಡ್ ಎಂಬುವವರಿಂದ ಲಂಚ ಪಡೆಯುವಾಗ ಸಿಕ್ಕಿಬಿದ್ದ ಸೆಕ್ರೆಟರಿ. ಕಲಬುರಗಿ ನಗರದ ಲಾಲ್ಗೇರಿ ಕ್ರಾಸ್ ಹೋಟೆಲ್ ಬಳಿ ದಾಳಿ. ಪಂಚಾಯಿತಿಯಲ್ಲಿ ಮುಟೇಷನ್ ಮಾಡಿ ಕೊಡುವ ಸಲುವಾಗಿ ಲಂಚ ಪಡೆಯುವುದಕ್ಕೆ ಮುಂದಾದ ಅಶೋಕ್ ಪಟ್ಶೆಟ್ಟಿ. ಲೋಕ ಡಿವೈಎಸ್ಪಿ ಗೀತಾ ಬೆನ್ನಳ್ಳಿ ನೇತೃತ್ವದಲ್ಲಿ ದಾಳಿ.
ಜೀಪ್ ಕೊಡ್ತೀವಿ, ನಮಗೆ ಎಕ್ಸ್ಟ್ರಾ ಡೀಸೆಲ್ ಕೊಡ್ಬೇಕು ಅಷ್ಟೇ. ತಗೊಂಡು ಹೋಗು, ನಮ್ಗೆ ಎಕ್ಸ್ಟ್ರಾ ಡೀಸೆಲ್ ಕೊಡು.